श्री ब्रह्मा, गुरु ब्रह्मा गुर विष्णु गुरूदेव महेश्वर गुरव साक्षात परब्रह्म तस्मे श्री, श्री गुरे पिंडे पिंडे मधीर्भिन कुंडे कुंडे नवं पय जातो जातो नवाचार वाणी मुखे मुखे अंत वाक्य बरतो महात्म हर गुडली नीर आ गुंडके समी बेरे नमन इर्ते ಈ ಮನುಷ್ಯನಂತೆ ಕಿದ್ದ ವಾಕ್ಯ ಮತ್ತೊಬ್ಬನಂತೆ ಕಿರಲಿಲ್ಲ ಅವನ ವಾಕ್ಯ ಒಂದು ಬೇರೆ ನಮ್ಮಲ್ಲಿ ಇರ್ತದೆ ಇವನು ವಾಕ್ಯ ಒಂದು ಬೇರೆ ಇರ್ತದೆ ಅವನಲ್ಲಿ ಇದ್ದ ಬುದ್ಧಿ ಬೇರೆ ನಮ್ಮಲ್ಲಿ ಇರ್ತದೆ ಇವನಲ್ಲಿ ಇದ್ದ ಇದ್ದ ಬುದ್ಧಿ ಬೇರೆ ನಮ್ಮಲ್ಲಿ ಇರ್ತದೆ ಇನ್ನು ಜಾತಿ ಜಾತಿಗಳಲ್ಲಿ ಅನೇಕ ನಮ್ಮ ಯಾಕತ್ತಂದರೆ ಇದ್ದದ್ದು ಗಂಡು ಎರಡು ಹೆಣ್ಣು ಎರಡು ಜಾತಿದ್ದು ಗಂಡು ಹೆಣ್ಣು ಎರಡು ಜಾತಿದ್ದು ಅದಕ್ಕೆ ಈಗ ಸದ್ಯ ಮೂರು ಸಾವಿರದ ಆರುನೂರು ಜಾತಿ ಕುಂತವು ಭಾರತದೊಳಗೆ ಎಲ್ಲ ಜಾತಿಗಳಲ್ಲಿ ಒಂದೊಂದು ನಮ್ಮನ ಆಚಾರಗಳು ಆಚರಣೆಗಳು ವಿಚಾರಗಳು ಬೇರೆ ಬೇರೆನೇ ಹಾಕಿತ್ತು ಅದಕ್ಕಪ್ಪ ಜಾತಿಗೊಂದೊಂದು ಶಾಸ್ತ್ರಗಳು ಬ ನಿರ್ಮಾಣ ಮಾಡಿದರು ಇವತ್ತು ಕೋಟ್ಯಾನು ಕೋಟಿಗಟ್ಟಲೆ ಶಾಸ್ತ್ರಗಳು ಬಾಜಾರದೊಳಗೆ ನಮಗೆ ಓದ್ಲಿಕ್ಕೆ ಸಿಗ್ತವೆ ಅಗದಿ ಒಳ್ಳೆ ರೂಪದಿಂದ ಹೇಳ್ಕೋತ ಬರ್ತಾವ ಪ್ರಥಮದಲ್ಲಿ ಓದ್ಕೊತು ಹೋದಂಗೆ ಒಂದು ತಮ್ಮ ಜಾತಿ ಕಡೆ ಹೇಳ್ಕೊಂಡು ಬಿಡ್ತಾವ ಸಿದ್ಧಾರ್ಡರು ಅದಕ್ಕೆ ಬೇಸತ್ತು ಇವು ಯಾವಕ್ಕೂ ಕೈ ಹಾಕಲಿಲ್ಲ ಒಳ್ಳೆಯದು ಒಂದೇ ತತ್ವ ಸ್ವೀಕಾರಿ ಮಾಡಿದ್ರು ಮನುಷ್ಯ ಧರ್ಮ ಅಂತ ಈ ಮನುಷ್ಯ ಧರ್ಮಕ್ಕೆ ಸತ್ಯ ಜಯವಾಗಲಿ ಅಂತ ಪ್ರಾಣ ಕೊಟ್ಟವರೇ ಹಜರತ್ ಇಮಾಮ್ ಹುಸೇನ್ ರಣರಂಗದಲ್ಲಿ ಪ್ರಾಣ ಕೊಟ್ಟವರು ಪ್ರಾಣ ಅರ್ಪಣೆ ಮಾಡಿದವರೇ ಹಜರತ್ ಇಮಾಮ್ ಎಲ್ಲಿ ಮೊಹರಮದ ಎಂಟನೇ ತಾರೀಕಿನ ದಿವಸ ಮೂರು ಅಸರ್ ನಮಾಜದ ಬಳಿಕ ಅವರು ಶಿರಚ್ಛೇದನೆ ಮಾಡಲಾಯಿತು ಮುಂದೆ ಯರಾಬಿಯ ಮಗಳು ಅಂತ ಹೇಳ್ಕೊಬ್ಬಕ್ಕೆ ಹುಡುಗಿದಳು ಆ ಹುಸೇನ ಮೇಲೆ ಮೋಹಿತ ಆಗಿದ್ದಳು ಬಹುದಿವಸಗಟ್ಟಲೆ ಆದರೆ ಇವರು ಕೈ ಕೊಟ್ಟಿದ್ದಿಲ್ಲ ಹೆಣ್ಮಗಳಿಗೆ ಇದು ಪತಿವ್ರತ ಧರ್ಮ ಅಲ್ಲ ತಂಗಿ ಇದು ನೈತಿಕವಾದ ಧರ್ಮ ಅಲ್ಲ ಇದು ನಮ್ಮ ಹಜರತ್ ಮೊಹಮ್ಮದ್ ಬೇಗಂಬರ್ ಹಾಕಿಟ್ಟ ಕಾನೂನು ಧರ್ಮ ಅಲ್ಲ ತಂಗಿ ಆರಾಮಾಗುತ್ತ ತಿಳಿದುಕೊಂಡು ಆ ಹೆಣ್ಮಗಳ ಕಡೆ ಹೊರ ಸಹ ಇವ್ರು ನೋಡಿದ್ದಿಲ್ಲ ಮುಂದೆ ಆ ಶಿರಾ ಕಡದು ತುಕುಡಿಯ ಕಡಿಗೆ ಬಿದ್ದ ಬೆಳಗ್ಗೆ ಆ ರುಂಡ ವಯ್ದು ಮುಚ್ಚಿಟ್ಟಿದ್ರು ಹೆಣ್ಮಗಳು ಮುಚ್ಚಿಟ್ಟ ಕಾರಣಕ್ಕಾಗಿ ಆ ಎಂಟನೇ ತಾರೀಕಿನ ದಿವಸ ಮರಣ ಆಯಿತು ಮುಂದೆ ಒಂಬತ್ತು ದಿವಸ ಹತ್ತನೇ ದಿವಸ ಆ ಸರ್ವಸಾಧಾರಣ ಸಂಜೆ ಮೂರು ಗಂಟೆಗೆ ಶಿರಾ ತಪಾಸಾಯ್ತು ರೀ ಸಂಜೆ ಮೂರು ಗಂಟೆಗೆ ತಂದು ಶಿರಾ ಜೋಡಿಸಿ ಅವಾಗ ಸಂಜೆ ಮೂರನ ದಪ್ಪನಂತಾರಲ್ರಿ ಹತ್ತನೇ ತಾರೀಕಿನ ದಿವ್ಸ ಅವತ್ತಿನ ದಿವಸ ಅಸರ್ ದಿವ್ಸ ಟೈಮಿಗೆ ಇಮಾಮ ಹುಸೇನಿಗೆ ದಪ್ಪನ ಮಾಡಲಾಯಿತು ಆದರೆ ತಮ್ಮವರು ಹೇಳಿದ್ರು ಒಂದು ವಿಷಯ ತಾಯಿ ಇದ್ದಳು ಹಜರತ್ ಇಮಾಮ್ ಹುಸೇನ್ ತೀರ್ಕೊಂಡಾಗ ಅಂತ ಹೇಳಿದರು ಇರಲಿ ತಿದ್ದುಕೊಂಡು ಬಿಡ್ಬೇಕಪ್ಪ ಯಾಕಂತಂದರೆ ತಾಯಿ ಇದ್ದಿದ್ದಿಲ್ಲ ತಾಯಿ ಕೇವಲ ಮೂವತ್ತೆರಡು ವರ್ಷ ಅವಶ್ಯಕ್ಕಿದು ಕೇವಲ ಮೂವತ್ತೆರಡು ವರ್ಷ ಆಯುಷ್ಯ ಹೆಣ್ಮಗಳ್ದು ಸಣ್ಣ ಸಣ್ಣ ಮಕ್ಕಳಿದ್ರು ಹಜರತ್ ಇಮಾಮ್ ಹಸೇನ್ ಮತ್ತು ಹುಸೇನ್ ಇಬ್ರು ಅವ್ರು ಸಣ್ಣವರಿದ್ದಾಗಲೇ ಅವ್ರ ತಾಯಿ ತೀರ್ಕೊಂಡಾಳೆ ಅದಕ್ಕೆ ಹಾಗೆ ಮತ್ತೊಮ್ಮೆ ಸ್ಟೇಜಿನ ಮೇಲೆ ಆ ಶಬ್ದ ಬಿಡಬಾರ್ದು ಅತ್ತ ಯಾಕಂತಂದರೆ ಇದು ವಿದ್ಯಾ ವಿನಯೇನ ಶೋಭತೆ ಅಂತ ಒಂದು ವಾಕ್ಯ ಬರ್ತದೆ ಚಾಣಕ್ಯ ಉಪ ಉಪನಿಷ್ ಚಾಣಕ್ಯ ನೀತಿಯಲ್ಲಿ ಬರ್ತದೆ ವಿದ್ಯಾ ವಿನಯನ ಶೋಭತೆ ಯಾವನಲ್ಲಿ ವಿನಯ ಭಾವನೆ ಇಲ್ಲ ಅವ್ರಿಗೆ ವಿದ್ಯಾ ಶೋಭೆಯೇ ಆಗುವುದಿಲ್ಲ ಅವನಲ್ಲಿ ವಿದ್ಯೆ ನಿಂದ್ರಂಗಿಲ್ಲ ಇನ್ನೊಂದು ವಿಷಯ ಹಾಗೆ ಇರ್ತದ ಒಂದು ಐದು ಚೀಲಿಂದು ಹತ್ತು ಚೀಲ ಹಾಕಲಿಕ್ಕೆ ಹೋದ್ರೆ ಹಿಡಿಸ್ತಾವೇನ್ರಿ ಹಿಡಿಸಂಗಿಲ್ಲ ರಸ್ತೆಗೆ ಬರ್ತವೆ ಕಾಳ ಹಾಂ ವಿದ್ಯಾ ಸಂಪಾದನೆ ವೇಳೆಗೆ ಗುರುಗಳ ತಾಕೀತು ಕೊಟ್ಟಿರ್ತಾರೆ ಮಗನ ಶಾಂತ ಹು ಶಾಂತಿ ತಾಳ್ಕೊ ಅಕಸ್ಮಾತ್ ಫೇರಿಗೆ ಬಿತ್ತು ಉಕ್ಕರ್ಗೆ ಶುರು ಮಾಡ್ತು ಅಂದ್ರೆ ಎಲ್ಲಿ ತಾಳಂಗಿಲ್ಲ ಒಟ್ಟಿಗೆ ತಾಳಂಗಿಲ್ಲ ಅದ್ರ ಕೂಡ ನೀನು ತಾಳಂಗಿಲ್ಲ ಹೋಗಿಬಿಡ್ತೀಯ ಅಂತ ಹೇಳ್ತಾರೆ ಗುರುಗಳು ಅದಕ್ಕೆ ಜ್ಞಾನೇನ ಹೀನ ಪಶು ಬಿಸಮಾನ ಅಂತ ಮಹಾತ್ಮರು ಹೇಳ್ತಾರೆ ಇದು ಜ್ಞಾನ ನೀತಿ ಅಂತ ಹೇಳ್ತಾರೆ ಜ್ಞಾನ ನೀತಿ ಎತ್ತರ ಬಹು ಎತ್ತರ ಫೇರ್ಗಿರಿ ಬಿತ್ತು ಅಂದ್ರೆ ವಿದ್ಯೆ ತಾಳಂಗಿಲ್ಲ ಅಂತ ಎಷ್ಟು ಓದಿಪ್ಪ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯಾಗಮ ಆ ನಾಲ್ಕು ವೇದಗಳು ಇಪ್ಪತ್ತಾರು ಚಂದೋ ಚಾ ಚಾಂದೋಗಿ ಉಪನಿಷತ್ತುಗಳು ಇಷ್ಟೆಲ್ಲ ಆಗಿ ಈಗ ಉರ್ದು ಅರಬಿಗಳಲ್ಲಿ ಒಂದು ಒಂದು ಲೋ ಲಕ್ಷಾನ್ ಗಂಟಲೆ ಗ್ರಂಥದಾವೆ ಮತ್ತು ಈಗ ಬ್ರಾಹ್ಮಣರಲ್ಲಿ ಲಕ್ಷಾನು ಗಂಟಲೆ ಗ್ರಂಥದಾವೆ ಪಂಡ್ರಪೂರ್ವ ಒಂದು ಲಕ್ಷಾನು ಗಂಟಲೆ ಗ್ರಂಥದಾವೆ ಎಷ್ಟರೇ ಓದಿ ಡಾಕ್ಟರ್ಗೆ ಅದಾವೆ ಆಯುರ್ವೇದಿಕ್ ಅದಾವೆ ಪಂಚಾಂಗ ಜ್ಯೋತಿಷ್ ಅದಾವೆ ಓದಿ ತಮ್ಮ ನೀನು ನಾನು ನೀನು ಕೇವಲ ಅಷ್ಟೇ ಅದಕ್ಕೆ ಶಾಂತ ರೂಪದಿಂದ ಹೋಗಬೇಕು ಗಾಡಿ ಯಾರೇ ಆಗಲಿ ವಿದ್ಯಾಸರಿಗೂ ಹೋಗಲಿ ಇವಾಗ ನೀನು ಹೋಗಲಿ ಯಾವಾಗಲೂ ಯಾರ ಮನಸ್ಸಿಗೆ ಕೆತ್ತಲಾರ್ದಂಗೆ ಶಾಂತ ರೀತಿಯಿಂದ ಹೋಗ್ರಿ ಅಂದ್ರೆ ಕಡೆ ಕಾಣ್ತೀರಿ ನಿಮಗೆ ಸುಖ ಮಾಡ್ತಾನೆ ಒಳ್ಳೇದು ಮಾಡ್ತಾನೆ ಸದ್ಬುದ್ಧಿ ಕಲೀರಿ ಸದಾಚಾರ ಕಲೀರಿ ವಿನಯ ಭಾವ ಕಲೀರಿ ಭಗವಂತ ಒಳ್ಳೇದು ಮಾಡ್ತಾನೆ ಸರ್ವಜ್ಞನೆಂಬವನು ಆದವನೇ ಅಲ್ಲ ಸರ್ವರೋ ಒಂದೊಂದು ರೂಢಿ ಕಲಿತು ವಿದ್ಯಾ ಅಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ತಾರೆ ಮಹಾತ್ಮರು ಸರ್ವಸಾಧಾರಣ ಬಾಯಿಗೆ ಬಂದದ್ದೇ ಅವನ ಕೈ ಬಾಯಿಗೆ ಬಂದದ್ದೇ ವಸರಿಂದ ಅವನಿಗೆ ಹಿಂದೆ ಎಕ್ಕಿಯಲ್ಲಿ ತೊಗೊಂಡು ಬೆನ್ ಹತ್ತಿದ್ರು ಹೊಡ ಹೊಡೆ ಬರೀಲಿಕ್ಕೆ ಬತ್ತಲೇ ಇದ್ದ ಶರೀರದ ಹಂಗಿದ್ದಿಲ್ಲ ಎಲ್ಲೆಲ್ಲಿ ಬರಿತಾನ ಅಲ್ಲೆಲ್ಲಿ ಹಂಗೆ ಎಕ್ಕಿ ಎಲಿ ಮೇಲೆ ಬರಿತಿದ್ರು ಬೆನ್ ಹತ್ತಿದ್ರು ಸರ್ವಜ್ಞಗೆ ಅಂಥ ಪುಣ್ಯಾತ್ಮಕ ಸಹಿತ ನಲಿಕ್ಕಿಲ್ಲ ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಅಲ್ಲ ಒಂದು ಒಂದೊಂದು ನುಡಿಗಲಿತು ವಿದ್ಯೆ ಯಾವ ಪರ್ವತ್ವೇ ಆದ ಸರ್ವಜ್ಞ ಅಂತ ಮಹಾತ್ಮರು ಅಂಥವ್ರು ಸಹಿತ ಕೈ ಮುಗಿದಿದ್ದಾರೆ ಎದ್ದು ವಿದ್ಯಾಧೇವತಿ ವಿದ್ಯಾ ಅಂದ್ರೆ ಸಣ್ಣದಲ್ಲಪ್ಪ ವಿದ್ಯಾ ಮಹಾಸಾಗರದ ಅದಕ್ಕೆ ನಾವು ಎಷ್ಟು ನಮ್ರತೆ ಭಾವದಿಂದ ಹೋಗ್ತೀವಿ ಅಷ್ಟು ಪರಮಾತ್ಮ ಒಳ್ಳೇದು ಮಾಡ್ತಾನೆ ಅದಕ್ಕಾಗಿ ಒಂದು ಹೊಲನೇ ಮಾಡಲಿ ಅದ್ರ ಮೇಲೆ ಭಕ್ತಿ ಇಡಬೇಕು ಇವತ್ತು ಪ್ರಪಂಚನೇ ಮಾಡಲಿ ಅದ್ರ ಮೇಲೆ ಭಕ್ತಿ ಇಡಬೇಕು ಒಂದು ಯಾವುದೇ ಒಂದು ದೊಡ್ಡ ಅಂಗಡಿ ಇಡಲಿ ಏನೇ ಆಗಲಿ ಒಟ್ಟಿಗೆ ಎರಡು ಮೂರು ವರ್ಷ ಕಾಡ್ತದೆ ಗ್ಯಾರಂಟಿ ಕಾಡ್ತದೆ ಒಬ್ಬ ಸಾಧುನೇ ಆಗಲಿ ಅವನಿಗೆ ಎರಡು ಮೂರು ವರ್ಷ ಕಾಡ್ತದೆ ಮುಂದೆ ಮುಂದೆ ಚಲೋದಾಗ್ತದೆ ಯಾಕೆ ನನಗೆ ಕಾರ್ಡ್ ಇಂಥದ್ದು ಮಾಡು ಇಲ್ಲ ಇಲ್ಲ ಕಾಡಂಗಿಲ್ಲ ಅದನ್ನ ಹೊರಗೆ ಹಚ್ಚಿ ನೋಡ್ತದೆ ನನಗೆ ಹೌದು ನೋಡ್ತದೆ ಕಣಿಗೆ ಒಮ್ಮೆ ನಿನ್ನ ಕೂಡ ಸೌಕ್ಯ ಐತಲ್ಲ ನಿನ್ನಷ್ಟು ಒಳ್ಳೆಯವನು ಯಾರು ಇಲ್ಲ ಹೇಳಿ ಬೆನ್ನು ಹಚ್ಚಿಬಿಡ್ತದೆ ಅದಕ್ಕಪ್ಪ ದಯಮಾಡಿ ಆ ವಿಲ್ ಕಲಾವಂತರು ಆಗಲಿ ಡಪ್ಪಿನವರಾಗಲಿ ಭಜನೆಯವರಾಗಲಿ ವಿದ್ಯಾ ವಿನಯೇನ ಶೋಭತೆ ಅಂತ ಹೇಳ್ತಾರೆ ವಿದ್ಯಾ ಮತ್ತು ವಿನಯ ಇವೆರಡನ್ನೂ ಸನ್ನಿವೇಶದಿಂದ ಅಗದಿ ಅನುಕೂಲತೆಯಿಂದ ಹೋಗ್ರಿ ಅಂತ ನಾನು ಎಲ್ಲರಲ್ಲಿ ಕಳವಳ ಕಳವಳಿಕೆಯಿಂದ ನಿಮ್ಮ ಕಲಾವಂತರಿಗೂ ಸಹಿತ ನಾನು ಬೇಡ್ಕೊಳ್ತಾ ಇದ್ದೀನಿ ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡ್ತಾನೆ ಈಗ ಮಾತ್ರ ಇಡಬೇಡ್ರಿ परमात्मा ओळली मग जय मंगलज